ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಏನಪ್ಪ ಇದು, ನಂದಿನಿ ಬೆಳ್ ಬೆಳಗ್ಗೆನೆ ರಂಗೋಲಿ, ಮಾವಿನ ತೋರಣ, ಹೂವಿನ ಹಾರ ಎಲ್ಲ ತೋರಿಸ್ತಿದ್ದಾರೆ, ಏನು ಸಮಾಚಾರ ಅಂತ ಯೋಚನೆ ಮಾಡ್ತಿದ್ರಾ? ಹೌದು ಕಣ್ರಿ, ಇವತ್ತು ತುಂಬಾ ಸ್ಪೆಷಲ್ ಡೇ. ನನಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಹೌದು, ಇವತ್ತು ರಕ್ಷಾಬಂಧನ್ ಇರೋದ್ರಿಂದ ನಮ್ಮ ಮನೇಲಿ ಎಲ್ಲ ಹಬ್ಬಗಳಿಗಿಂತ ಈ ಹಬ್ಬ ತುಂಬಾ ಗ್ರ್ಯಾಂಡು. ಅದಂತೂ ನನಗಂತೂ ಇನ್ನೂ ಸ್ಪೆಷಲ್ ಆಗಿರೋಂಥ ಹಬ್ಬ. ಸೊ ರಾಖಿ ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ನೋಡಿ. ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮಾಡಿಕೊಂಡು ಈಗ ರಾಖಿ ಕಟ್ಟಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಇಟ್ಟು ದೇವ್ರ ಹತ್ರ ಪೂಜೆ ಮಾಡಿ, ಮಾವಿನ ತೋರಣ ಮತ್ತು ಹೂವಿಲ್ಲದೆ ಪೂಜೆ ನಡೆಯೋದೇ ಇಲ್ಲ, ಬಾಗಿಲು ರಂಗೋಲಿ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಕೂಡ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ದೀನಿ. ಅಣ್ಣ ಬರೋಕ್ಕೆ ಸ್ವಲ್ಪ ಹೊತ್ತಾಗತ್ತೆ, ಅಷ್ಟರಲ್ಲಿ ನಾನು ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಎಸ್ ನೋಡಿ, ನಾನು ರೆಡಿ ಆಗೋಷ್ಟೊತ್ತಿಗೆ ಅಣ್ಣ ಬಂದರು. ಸೊ ಇವಾಗ ರಾಖಿ ಕಟ್ಟುವಂತಹ ಸಮಯ. ಆ ದೀಪ ಹಚ್ಚಿ ದೇವ್ರ ಮುಂದೆ ಇಟ್ಟು ರಾಖಿನ ಪೂಜೆ ಮಾಡಿ ಅಣ್ಣಂಗೆ ಕುಂಕುಮ ಇಟ್ಟು ರಾಖಿಗೂ ಕುಂಕುಮ ಇಟ್ಟು ಆರತಿ ಎತ್ತಿ ಅಕ್ಷತೆ ಹಾಕೊಂಡು ಆಶೀರ್ವಾದ ತಗೊಂಡೆ. ಗಿಫ್ಟ್ ಕೂಡ ಕೊಟ್ಟರು. ಪ್ರತಿ ವರ್ಷ ಗಿಫ್ಟ್ ಮಿಸ್ಸೇ ಮಾಡಲ್ಲ. ಏನು ಬೇಕು ತಗೋ ಅಂತ ದುಡ್ಡೇ ಕೊಟ್ಬಿಡ್ತಾರೆ. ಸೊ ದುಡ್ಡು ಕೊಟ್ಟರು.
ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ದೇವ್ರು ನಿಮ್ಮೆಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ರಾಖಿ ಕಟ್ಟಿ ಎಲ್ರೂ ಖುಷಿ ಖುಷಿಯಾಗಿ. ಎಸ್ ನೋಡಿ, ಹೀಗಷ್ಟೇ ಅಣ್ಣಂಗೆ ರಾಖಿ ಕಟ್ಟಾಯ್ತು, ಕಾಣಿಸ್ತಾ ಇದೆಯಾ? ಸೊ ರಾಖಿ ಕಟ್ಟಿ ಅಣ್ಣ ಇದಕ್ಕೆ ಹೋಗ್ಬೇಕಾಗಿತ್ತಲ್ಲ, ಅಂಗಡಿ ಹೋಗ್ಬೇಕಿತ್ತಲ್ಲ, ಸೊ ಬೇಗ ಹೊರಟ. ಅಂದ್ರೆ ಇನ್ನು ನನ್ನ ಎಲ್ಲ ಅಣ್ಣಂದ್ರಿಗೂ ಇಲ್ಲಿ ರಾಖಿ ರೆಡಿ ಇದೆ. ಸೊ ರಾಖಿ ಕಟ್ಟಬೇಕು. ನೋಡಿ ಎಷ್ಟು ಸ್ವೆಟ್ ಆಗ್ಬಿಟ್ಟಿದ್ದೀನಿ, ಗಾಬ್ ಗಾಬರಿಲಿ ಪಟ್ ಅಂತ ಬಂದ್ಬಿಟ್ಟ. ಸೊ ಬೇಗ ಕಟ್ಟಿ ಕಳಿಸ್ಬೇಕು, ಅಂಗಡಿಲಿ ತುಂಬ ಕಸ್ಟಮರ್ ಇರ್ತಾರೆ. ಸೊ ಹಾಗಾಗಿ ರಾಖಿ ಕಟ್ಟಾಯ್ತು. ಕೆಬ್ಬ ಸ್ಪೆಷಲು ನಮ್ಮನೆ ಬ್ರೇಕ್ಫಾಸ್ಟ್ ಏನು ಅಂತ ತೋರಿಸ್ತೀನಿ ಬನ್ನಿ. ಆ್ಯಸ್ ಯೂಶುವಲ್ ಇವತ್ತು ಮಾತ್ರ ಬೇಗ ಆಗುವಂಥ ತಿಂಡಿ ಬಂದ್ಬಿಟ್ಟು ಇಡ್ಲಿ. ಆಹಾ, ಬಿಸಿ ಬಿಸಿ ಸುಟ್ಟ. ಸೊ ಹಿಟ್ಟು ರೆಡಿ ಮಾಡಿ ಇಡ್ಲಿ ಮಾಡಿದ್ದಾರೆ. ಅದಾದಮೇಲೆ ಕಡಲೆಕಾಯಿ ಚಟ್ನಿ ಸೂಪರಾಗಿದೆ. ಕಡಲೆಕಾಯಿ ಚಟ್ನಿ ಇಲ್ಲಿ ಹಾಟ್ ಬಾಕ್ಸಿಗೆ ಹಾಕಿಟ್ಟಿಯಾರಮ್ಮ ಇಡ್ಲಿನ. ಸೊ ಇಲ್ಲೂ ಕೂಡ ಇದೆ. ಇವಾಗ ಬ್ಯಾಟಿಂಗ್ ಮಾಡುವಂಥ ಸಮಯ. ನಾವು ಇಲ್ಲಿ ಆ್ಯಕ್ಚುಲಿ ಕೇಸರಿ ಬಾತು ಮತ್ತು ಉದ್ದಿನವಡೆ ಮಾಡಬೇಕಾಗಿತ್ತು, ಬಟ್ ಇವತ್ತು ಟೈಮ್ ಆಗಿಬಿಡತ್ತೆ, ಪೂಜೆ ಎಲ್ಲ ಇತ್ತಲ್ವ, ಟೈಮ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗಿಲ್ಲ. ನೋಡಿ ಇಡ್ಲಿ ಹಾಕೋತಾ ಇದ್ದೀನಿ. ಕಡಲೆಕಾಯಿ ಚಟ್ನಿ ಅಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಸಾಂಬಾರು ಇದ್ರೂ ಚಂದ, ಕಡಲೆಕಾಯಿ ಚಟ್ನಿ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ಇವಾಗ ನಾವು ಬ್ಯಾಟಿಂಗ್ ಮಾಡುವಂಥ ಸಮಯ. ಸೊ ಬನ್ನಿ ಎಲ್ಲ ತಿಂಡಿ ತಿನ್ನೋಣ. ಇದೇ ಇವತ್ತು ನಮ್ಮ ಮನೆ ರಾಖಿ ಹಬ್ಬದ ಸ್ಪೆಷಲ್.
ಇವಾಗ ಫಾರ್ಮ್ ಹೌಸಿಗೆ ಹೊರಟಿದ್ದೀವಿ. ಎಲ್ರಿಗೂ ರಾಖಿ ಕಟ್ಟಲಿಕ್ಕೆ ಅಲ್ಲಿಗೆ ಬರೋಕ್ಕೆ ಹೇಳಿದ್ದೀನಿ. ನೋಡಿ ಫಾರ್ಮ್ ಹೌಸಲ್ಲಿ ಹೇಗೆ ಕಳೆ ಬೆಳ್ಕೊಂಡಿದೆ ಅಂದರೆ ಅಬ್ಬಾ ದೇವ್ರೆ. ಫಸ್ಟು ನಾನು ನನ್ನ ಫ್ರೆಂಡು ಫಾರ್ಮ್ ಹೌಸಿಗೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ರಾಖಿ ಕಟ್ಟೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಎಲ್ಲರೂ ಬರಲಿ ಅಂತ, ಸುಮ್ಮನೆ ಧೂಳೆಲ್ಲ ಇರತ್ತೆ ಸರಿ ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ದೇವ್ರ ಪೂಜೆ ಕೂಡ ಇವಾಗ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಮಾಡ್ಕೊಂಡು ಮತ್ತು ಮೋಟ್ರು ಬೇರೆ ಆನ್ ಮಾಡಬೇಕಾಗಿತ್ತಲ್ವ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಮೋಟ್ರು ಆನ್ ಮಾಡಿ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ಕಾಲ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳಿದ್ರು ಅಣ್ಣ ಮತ್ತು ಜೀವನ್ ಚೇತು ಎಲ್ಲ ಬರ್ತೀನಿ ಅಂತ ಹೇಳಿದರು, ಯತಿ ಎಲ್ಲ. ಸೊ ಅವ್ರು ಬರೋಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿಬಿಟ್ಟು ಮೋಟ್ರ್ ಆನ್ ಮಾಡಿಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಅದು ಬಾಗ್ಲು ಹಾಕೇ ಇರ್ತೀವಲ್ಲ, ಹಾಗಾಗಿ ಆ ಗೋಡೆ ಎಲ್ಲ ಫುಲ್ಲು ಶೀತ ಬಂದಿದೆ. ಪೂಜೆ ಮಾಡಿದ್ರೇ ಸಮಾಧಾನ, ಮನೇಲಾಗಲಿ ತೋಟದ ಮನೇಲಾಗಲಿ ಒಂಥರ ಖುಷಿ ಸಿಗುತ್ತೆ. ಇವಾಗ ಚೇತು ಮತ್ತು ಜೀವನ್ ಇಬ್ಬರೂ ಬಂದರು. ಸೊ ಅವರಿಗೆ ಫಸ್ಟು ಕುಂಕುಮ ಇಟ್ಟು ಆಮೇಲೆ ರಾಖಿಗೆ ಕುಂಕುಮ ಹಚ್ಚಿ ಆರತಿ ಮಾಡಿ ಅವರಿಗೆ ರಾಖಿ ಕಟ್ಟೋದು. ಎಲ್ಲರೂ ಅಷ್ಟೇ ಫಸ್ಟು ನನ್ನ ಹತ್ರನೇ ರಾಖಿ ಕಟ್ಟಿಸ್ಕೊಳ್ಳೋದು, ಎಲ್ರಿಗೂ ನಾನೇ ಫಸ್ಟ್ ರಾಖಿ ಕಟ್ಟೋದು, ಆಮೇಲೆ ಮಿಕ್ದವ್ರ ಹತ್ರ ರಾಖಿ ಕಟ್ಟಿಸ್ಕೊತಾರೆ. ಖುಷಿ ಆಗತ್ತೆ, ಅವ್ರಿಗೂ ಖುಷಿ, ನನಗೂ ಕೂಡ ಖುಷಿ. ಫಸ್ಟು ಜೀವನೂ ಅಷ್ಟೇ, ಫಸ್ಟ್ ಬಂದು ಇಲ್ಲಿ ನನ್ನ ಹತ್ರ ರಾಖಿ ಕಟ್ಟಿಸ್ಕೊಂಡು ಆಮೇಲೆ ಹೋಗಿ ಅವ್ರ ತಂಗಿಯರ ಹತ್ರನೂ ರಾಖಿ ಕಟ್ಟಿಸ್ಕೊತಾರೆ. ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ರು ಅಂತ ಹೇಳಿ ನಗ್ತಾ ಇದ್ದಾರೆ ಅವರು.
ಈಗ ಅರುಣಣ್ಣ ಬರ್ತಾ ಇದ್ದಾರೆ, ಜೀವನ್ ಕರ್ಕೊಂಬರಕ್ ಹೋಗಿದ್ದ ಅರುಣಣ್ಣ. ಸೊ ಇವಾಗ ಹಾಯ್ ಅಣ್ಣ, ಹಾಯ್, ಸಮಾಚಾರ? ಬನ್ನಿ ಬನ್ನಿ, ಫುಲ್ ಆರಾಮ್ ಬರೋಣ. ಅಪ್ಪ, ಈ ವರ್ಷ ಅಣ್ಣ ಕರೆಕ್ಟ್ ಆಗಿ ಸಿಕ್ಕಿದೆ ರಾಖಿ ಹಬ್ಬಕ್ಕೆ. ಅಂದ್ರೆ ಲಾಸ್ಟ್ ಇಯರ್ ಸಿಕ್ಕಿರ್ಲಿಲ್ಲ.
ಸಿಕ್ಕಿಲ್ವಾ?
ಲಾಸ್ಟ್ ಇಯರ್ ನಾನು ದಸರಾದಲ್ಲಿ ಕಟ್ಟಿದ್ದು ನೆನ್ಪಿದೆ ಅಲ್ಲ?
ಹೋದ ವರ್ಷ ಹೋದ ವರ್ಷ ಬಂದಿರಲಿಲ್ಲ ಅಣ್ಣ.
ಹೋದ ವರ್ಷ ಬಂದಿರ್ಲಿಲ್ಲ ದಸರಾದಲ್ಲಿ.
ನಾನು
ನಾನೇ ಫಸ್ಟ್, ನಾನೇ ಫಸ್ಟ್ ಯಾವಾಗ್ಲೂ.
ನೀವೇ ಫಸ್ಟ್ ಯಾವಾಗ್ಲೂ.
ಈಗ ರಕ್ಷಾಬಂಧನ್ಗೆ ಅಣ್ಣ ನಾವ್ ಏನೇನೋ ಕಟ್ತೀವಲ್ಲ, ಅವಾಗೆಲ್ಲ ಹಳದಿ ದಾರ ಮತ್ತೆ ಕೆಂಪು ದಾರನೇ ಕಟ್ಬೇಕಾಗಿದ್ದು, ಕೇಸರಿ ದಾರ. ಕೊಡಪ್ಪ ಭಗವಂತ, ಟೈಮ್ ಇರತ್ತೆ, ಮಾಡ್ಕೋಬೇಕಷ್ಟೇ.
ಫ್ರೀ ಮಾಡಪ್ಪ.
ನಾನು ಮೈಸೂರು ಬಿಟ್ಟು ಬಂದ್ಬಿಟ್ರೆ
ಮೈಸೂರು ಬೇಡ, ಕೆಲಸ ಮಾಡೋಣ, ಕೆಲಸ ಮುಖ್ಯ ಎಲ್ಲದಕ್ಕಿಂತ.
ನಮ್ಮಮ್ಮ ರಿಟೈರ್ಡ್ ಆಗೋ ತನಕ ಮಾತಾಡ್ತೀನಿ, ಆಮೇಲೆ ಬರ್ತೀನಿ.
ಹೌದಣ್ಣ, ಆಮೇಲೆ ನಾನು ಯಾವ್ದಾರು ಊರಿಗೆ ಹೋಗ್ಬಿಟ್ರೆ ಕಷ್ಟ.
ಅವಾಗ ನಿನಗೆ ನಿನಗೆ ಹೋಗ್ತೀವಿ.
ಹಾಕೈತೆ ಹಿಂಗೆ.
ಬಿಟ್ಟು ನಾನು ಯಾಕೆ ನನಗೆ ಬಿಟ್ಟಳಪ್ಪ, ದೊಡ್ಡವ್ರು ಚಿಕ್ಕವ್ರಿಗೆ ಬಿಡ್ಬಾರ್ದು ಅನ್ಕೊಂಡೆ.
ಅವ್ನು ಅತ್ತೆ ಬಿಡ ಅವತ್ತು ಬೇಡ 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 ಅಂತ ಅಷ್ಟು ಬೇಡ ಹಾಕು ನನಗೆ. ಹ್ಮ್ ಸ್ವಲ್ಪ
ನಾರ್ಮಲ್ ಫೋಟೋ ತೆಗ್ದಿದ್ದೀನಕ್ಕ.
ಎಲ್ರಿಗೂ ರಾಖಿ ಕಟ್ಟಾಯಿತು. ಜೀವನ್ ಊರಿಗೆ ಹೋಗಬೇಕಾಗಿತ್ತು, ಸೊ ಅದಕ್ಕೆ ಹೊರಡೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ಅವನಿದ್ರೆ ತಮಾಷೆಗಂತೂ ಕಮ್ಮಿನೇ ಇಲ್ಲ, ಸಖತ್ ಕಾಮಿಡಿ ಮಾಡ್ತಾನೆ. ಈಗ ಜೀವನ್ ಹೊರಟಿಯಾನೆ. ಇವತ್ತು ಆ್ಯಕ್ಚುಲಿ ಏನು ರಕ್ಷಾಬಂಧನ್ಗೆ ಏನಾದ್ರು ಸ್ಪೆಷಲ್ ಮಾಡಬೇಕಾಗಿತ್ತು, ಆದರೆ ಟೈಮ್ ಆಗಿಬಿಟ್ಟಿತ್ತು ಅಂತ ಏನೂ ಮಾಡಿಲ್ಲ. ತಿನ್ನಲಿಕ್ಕೆ ಜಸ್ಟು ಹಪ್ಳ ಕರ್ದು ಕೊಟ್ಟೆ. ಎಲ್ಲರೂ ಇದ್ದು ಸ್ವಲ್ಪ ಟೈಮ್ ಇತ್ತು ಅಂದರೆ ಏನಾದರೂ ಅಡುಗೆ ಮಾಡಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆದರೆ ಎಲ್ಲರೂ ಬ್ಯುಸಿ ಇದ್ದಿದ್ದ ಕಾರಣ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಹಪ್ಳ ಕರ್ದು ಮತ್ತು ಏನೋ ಬಿಸ್ಕೆಟು ಅದು ಇದು ಏನೋ ತೊಗೊಂಡಿದ್ದೆ, ಅದನ್ನೆಲ್ಲ ತಿಂದಿದ್ದಾಯಿತು. ನೋಡಿ ಸಖತ್ತಾಗಿರೋ ಹಪ್ಳಗೆ ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾ ಇದ್ದೀನಿ.
ಬಾಳೆಹಣ್ಣಾದ್ರು ಬಿಟ್ಟಿದ್ರೆ ಇಷ್ಟೊತ್ತಿಗೆ ಕಿತ್ಕೊಬೋದಿತ್ತು, ಅದು ಇಲ್ಲ. ಹಣ್ಣಿನ ಗಿಡ ಅಂತೂ ಇಲ್ಲಿ ಚೆರಿ ಗಿಡ ಅಣ್ಣ ಅದು.
ಸರಿಗಿಡ, ಸೀಬೆ, ಹಳಸು, ಮಾವು.
ಎಲ್ಲರೂ ಕುತ್ಕೊಂಡು ಒಂದಷ್ಟೊತ್ತು ಹರಟೆ ಹೊಡೆದ್ವಿ, ಮತ್ತು ಹಪ್ಳ ಎಲ್ಲ ತಿಂದು ಮೋಟ್ರೆಲ್ಲ ಆಫ್ ಮಾಡಿ ಇವಾಗ ನಾವೆಲ್ಲ ಮನೆಗೆ ಹೊರಡುವಂಥ ಟೈಮ್ ಬಂತು. ಸೊ ಎಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದೆರಡು ಮುಳುಗಾಯಿ ಆಗಿತ್ತು, ಅದನ್ನು ಕೂಡ ತಕ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಗೇಟ್ ಕ್ಲೋಸ್ ಎಲ್ಲ ಮಾಡ್ಕೊಂಡು ಹೋಗಬೇಕು ನೋಡಿ, ಗಾಡಿ ಎಲ್ಲ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಲ್ವ. ಸೊ ಹಾಗಾಗಿ ಗಾಡಿ ತೊಗೊಂಡು ಹೋಗ್ಬೇಕು ಇವಾಗ. ನನಗಂತೂ ಗಾಡಿ ತೆಗಿಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಣ್ಣಂಗೆ ಗಾಡಿ ಓಡಿಸ್ಲಿಕ್ಕೆ ಹೇಳಿದೆ. ಅಣ್ಣನ ಹಿಂದೆ ಹೋದರೆ ಒಳ್ಳೆ ಗುಬ್ಬಿ ಮರಿ ಥರ ಕಾಣಿಸ್ತಾ ಇದ್ದೀನಿ ನೋಡಿ, ಕಾಣಿಸೋದೇ ಇಲ್ಲ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಅಣ್ಣನ ಹಿಂದೆ ಹೋಗ್ತೀನಿ ಹಿಂಗೆ ಕಾಣಿಸೋದೇ ಇಲ್ಲ ಅಂತ. ಅದಕ್ಕೆ ಅಣ್ಣ ಬಾ ಜೊತೆಲಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಎಲ್ಲರೂ ಗಾಡೀಲಿ ಹೋಗ್ತಾ ಇದ್ದೀವಿ. ಅಣ್ಣ ಕಾರ್ ತಂದಿದ್ರು. ಸೊ ಅವರು ಹೋಗಿ ನೀವು, ನಾನು ಸ್ವಲ್ಪ ಅತ್ತೆ ಮನೆಗೆ ಹೋಗಿ ಬರ್ತೀನಿ ಅಂತ ಅಂದ್ವಿ. ಅದೇ ಟೈಮಿಗೆ ನಮ್ಮ ಅನು ಬೇರೆ ಮನೆಗೆ ಬಂದಿದ್ದು, ಕರೆದ್ಲು. ಸೊ ಹಾಗಾಗಿ ಹೋಗಿ ಅನ್ನನ ಮಾತಾಡಿಸ್ಕೊಂಡು ಮತ್ತೆ ಸಖತ್ತಾಗಿರೋ ಅಂಥ ವಡೆ ಪಾಯಸ ಕೊಟ್ಟರು, ತಿಂದ್ಬಿಟ್ಟು. ಮತ್ತು ಸೋರೆಕಾಯಿ ಅನ್ನೋರ ಮನೇಲಿ ಬೆಳೆದಿದ್ರಂತೆ, ಸೋರೆಕಾಯಿ ನನ್ನ ಫ್ರೆಂಡಿಗೂ ನಮಗೂ ಕೊಟ್ಟರು. ಸೊ ತೊಗೊಂಡು ಚೆನ್ನಾಗಿ ತಿಂದ್ಬಿಟ್ಟು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಮನೆ ನೀನು ಹತ್ತತ್ರ ಬಂತು.
ಎಸ್ ನೋಡಿ, ತೋಟದಿಂದ ಬಂದು ಆ, ಅತ್ತೆ ಮನೆಗೆ ಹೋಗಿ ಆ, ಪಾಯಸ ವಡೆ ಎಲ್ಲ ತಿನ್ಕೊಂಡು ಅತ್ತೆ ಸೋರೆಕಾಯಿ ಕೊಟ್ಟರು, ಅದನ್ನು ಕೂಡ ಇಸ್ಕೊಂಡು ನಮ್ಮ ಫ್ರೆಂಡಿಗೂ ಕೊಟ್ಟರು. ಇಬ್ರು ಬಂದ್ವಿ. ಮಳೆ ಬರೋಷ್ಟೊತ್ತಿಗೆ ಬರೋಣ ಅನ್ಕೊಂಡ್ವಿ, ಸದ್ಯ ಮಳೆಗೆ ಸಿಗಾಕೊಂಡಿಲ್ಲ, ಬಂದ್ವಿ. ಇನ್ನೂ ಮಳೆ ಬರ್ತಿಲ್ಲ, ಸೋನೆ ಸೋನೆ ಬೀಳ್ತಿದೆ. ಸೊ ಗಿಫ್ಟ್ ಎಲ್ಲ ಓಪನ್ ಮಾಡಿ ನೋಡಿದ್ದಾಯ್ತು. ತುಂಬ ಟಯರ್ಡ್ ಆಗಿಬಿಟ್ಟಿದೆ ಆಲ್ರೆಡಿ. ಟೈಮ್ ಎಷ್ಟಾಗಿದೆ ಅಂತ ನೋಡಿ, ಆಗಲೇ ತ್ರೀ ಟೆನ್ ಆಯ್ತಾ ಬಂತು. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಟೈಮು ಫೋರ್ ಥರ್ಟಿ ಆಗಿದೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಎದ್ದು ಇವಾಗ ಟೀ ಕುಡಿದು ಫ್ರೆಶ್ ಅಪ್ ಆಗಿ ಮತ್ತೆ ಈಗ ಹೊರಗಡೆ ಹೋಗ್ತಿದ್ದೀನಿ.
ನಾನು ಮಮ್ಮಿ ಇವಾಗ ನಮ್ಮ ಮಾಮ ಮನೆಗೆ ಹೋಗ್ತಾ ಇದೀವಿ. ನಾನು ರಾಖಿ ಕಟ್ಟಿದ್ದೆಲ್ಲ ಆಯ್ತಲ್ಲ ನಮ್ಮ ಬ್ರದರ್ಸ್ಗೆ, ಈಗ ನಮ್ಮಮ್ಮ ನಮ್ಮ ಮಾಮಂಗೆ ರಾಖಿ ಕಟ್ಟಕ್ ಹೋಗ್ತಾ ಇರೋದು. ನಮ್ಮ ಮಾಮ ಚಿಕ್ಕವರಿದ್ದ ಕೇಳ್ತಿದ್ರಂತೆ, ರಾಖಿ ಕಟ್ಟು ಕಟ್ಟು ಕಟ್ಟು, ನಂಗೆ ದೊಡ್ಡ ದೊಡ್ಡ ರಾಖಿ ಕಟ್ಟು ಅಂತ. ಸೊ ಅವರು ಇವಾಗ ಕಟ್ಟಕ್ಕೆ ಹೋಗ್ತಾ ಇದೀವಿ. ಊರಲ್ಲಿರೋ ಮಾಮಂಗೆ ರಾಖಿ ಕಳ್ಸಿದೀವಿ. ಇವಾಗ ರಾಖಿ ಕಟ್ಟಕ್ ಹೋಗ್ತಾ ಇದೀವಿ. ಮಳೆ ಬೇರೆ ಅನುಗ್ತಾ ಇದೆ ನೋಡಿ. ನಮ್ಮ ಅಮ್ಮವ್ರ ಮಾತಿಲ್ಲ ಕತೆ ಇಲ್ಲ ಅಂತ ಬರ್ತಾವ್ರೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನಕ್ಕೆ ರಾಖಿ ಕಟ್ಟಕ್ ಹೋಗ್ತಾ ಇದೀರಾ? ನಂದು ಬೆಳಗ್ಗೆಲ್ಲ ಮುಗೀತು, ಈಗ ಇವ್ರದ್ದು. ಸೊ ನಮ್ಮ ಮಾಮಂಗೆ ಬೆಳಗ್ಗೆ ಫೋನ್ ಮಾಡಿದ್ವಿ, ಅವರು ಇರ್ಲಿಲ್ಲ, ಯಾವುದೋ ಫಂಕ್ಷನ್ಗೆ ಹೋಗಿದ್ರು, ಅದಕ್ಕೆ ಇವಾಗ ಹೋಗ್ತಾ ಇದ್ವಿ. ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ರಾಖಿ ಕಟ್ಟು ಬರೋದು. ಮಳೆ ಬೀಳ್ತಾ ಇದೆ ಗೊತ್ತಾ. ಈಗ ನಮ್ಮ ಮಾಮವರ ಮನೆ ಹತ್ರ ಬಂದ್ವಿ. ಏನು ತಮ್ಮನ ಮನೆಗೆ ಬರ್ಬೇಕಂದ್ರೆ ಓಟ, ಅದೇ ಬೇರೆ ಎಲ್ಲಾದ್ರೂ ಹೋಗೋದ ಅಂದ್ರೆ ನಿಧಾನ ಬರ್ತಾರೆ. ಈಗ ನೋಡಿ ಹಿಂಗೆ ಗುಡು ಗುಡು ಅಂತ ಓಡ್ಬರ್ತೀನಿ. ಹ್ಮ್ ಇದೇ ಸ್ಪೀಡ್ ಎಲ್ಲಾದ್ರಲ್ಲೂ ಇರ್ಬೇಕು, ಇಲ್ಲಿಗೆ ಮಾತ್ರ ಅಲ್ಲ.
ಸೊ ಆಲ್ರೆಡಿ ಅಲ್ಲಿ ಗಣಪತಿ ಇಡಕ್ಕೆ ಅಂತ ಹೇಳ್ಬಿಟ್ಟು ಪೆಂಡಲ್ ಹಾಕ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಗಣಪತಿ ಇಡೋದು, ಪೂಜೆ ಎಲ್ಲ ಸಖತ್ತಾಗಿರುತ್ತೆ, ಅನ್ನದಾನ ಇರುತ್ತೆ. ತ್ರೀ ಡೇಸ್ ಇರುತ್ತಲ್ಲ, ಮೂರು ದಿನ ಇರುತ್ತೆ, ಜೋರು ಇರುತ್ತೆ. ಈ ಚಿಕ್ಕವರಿದ್ದಾಗೆಲ್ಲ ಮಿಸ್ ಮಾಡದೆ ಬರ್ತಿದ್ವಿ. ಗಣಪತಿ ಇಟ್ಟಾಗ ಬಂದಿಲ್ಲ ಅಂದ್ರು ಮೂರು ದಿನ ಬಿಡೋ ಟೈಮಿಗೆ ಹೋಮ ಎಲ್ಲ ಇರುತ್ತಲ್ಲ, ಅವಾಗ ಬರ್ತಿದ್ವಿ. ನಮ್ಮ ಮಾಮ ತುಂಬಾ ಸರಿ ಅಧ್ಯಕ್ಷರು ಬೇರೆ ಆಗಿದ್ರ, ಸೊ ಹಾಗಾಗಿ ನೋಡಿ
ಇದು ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಮಾಮವ್ರ ಮನೆ. ಬಂದು ಮಾತಾಡಿಸಿ ಅಮ್ಮ ಈಗ ರಾಖಿ ಕಟ್ಟೋಕ್ಕೆ ಶುರು ಮಾಡ್ತಿದ್ದಾರೆ. ಕುಂಕುಮ ಇಟ್ಟು ಆರತಿ ಎತ್ತಿ ಆ ನಂತರ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸೋದು. ಸೊ ಇವಾಗ ರಾಖಿ ಕಟ್ತಾ ಇದ್ದಾರೆ.
ನೀವು ಕೊಡಕ್ಕೆ ಅಕ್ಷತೆ ಹಾಕ್ ಹಾಕ್ ಮಾಮ ಬಗಮಿ. Very good, happy.
ಇದ್ದೀನಿ ನಮ್ಮ ತವ್ರ ಮನೆಗೆ. ನಮ್ಮ ತಮ್ಮಂದಿರಿದ್ರು, ತಮ್ಮನಿಗೆ ಊರಿಗೆ ಕಳ್ಸಿದ್ದೀನಿ.
ಹಾಂ
ಈ ತಮ್ಮನಿಗೆ ರಾಖಿ ಕಟ್ಟಿದ್ದೀನಿ. ಒಬ್ಬಳು ತಂಗಿ ಇದ್ದಾಳೆ.
ಹ್ಮ್ ಇನ್ನೇನ್ ಬರ್ಡೇ ಬರುತ್ತೆ ಮಾಮಂದು?
ಹುಟ್ಟು ಹಬ್ಬ ಹುಟ್ಟು ಹಬ್ಬ. ಹಾ, ಬರ್ತಿ. ಹಾ, ಬರ್ತಿ ಬರ್ತಿದ್ದೆ.
ಇನ್ ಎರಡು ದಿನ ನಮ್ಮಮ್ಮ, ಇನ್ ಎರಡೇ ದಿವಸ,
ಎರಡೇ ದಿವಸ.
ಬರ್ತಿದ್ದಾನ.
ನಾಳೆ ಇಪ್ಪತ್ತನೇ ತಾರೀಕಿಗೆ.
ಹ್ಮ್ ರಕ್ಷಾಬಂಧನದ ಶುಭಾಶಯಗಳು.
ಇಪ್ಪತ್ತನೇ ತಾರೀಕಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ.
ದೇವರ ಆಯುಷು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಒಳ್ಳೇದಾಗಲಿ, ಚೆನ್ನಾಗಿರೋ.
ತಿನ್ಸು, ತಿನ್ನಜ್ಜಿ ಚಾಕ್.
ಇಲ್ಲಿ ಖಾಲಿ ಇತ್ತು.
ಮಾಮ ಬಂದವ್ರಿಗೆಲ್ಲ ಡಾಕ್ಟರ್ ಚೆಕ್ ಮಾಡ್ತಾ ಇದ್ವಿ.
ಅಷ್ಟೇ ಇದು.
ಫಸ್ಟ್ ಟೈಮ್ ಹುಷಾರಿಲ್ದವ್ರಿಗೆ ಮಾತ್ರ ಮಾಡ್ತೀನಿ. ಓ, ಇದು ಇಟ್ಕೊಂಡಾಗ ಫೀಲ್ ಆಗುತ್ತಾ?
ಹಿಂಗ್ ಹಿಡ್ಕೊಂಡಂಗ ಐತಿ.
ಈಗ ಈಗ
ಹೆಂಗ್ ಒಳ್ಳೆ ಗಟ್ಟಿದಾಗುತ್ತಲ್ಲ ನಿನಗೆ.
ಯಾವತ್ತೂ ಮಾಡ್ತಿಲ್ಲ ಇವತ್ತಂಟಿ.
First time B P check ಮಾಡಿಸಿದ್ದು ಮಾಮ ನಂದು ಕೂಡ ಬಿ ಪಿ ಚೆಕ್ ಮಾಡಿದ್ರು. ಅಬ್ಬಾ ದೇವ್ರೇ, ರಾಖಿ ಹಬ್ಬಕ್ಕೂ ಅದಕ್ಕೂ ಫುಲ್ ಟೆನ್ಷನ್ ಆಗಿ ಎಷ್ಟಾಗಿದೆ ಗೊತ್ತಾ ನಂದು ಬಿ ಪಿ ಎಷ್ಟು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಆಗಿದೆ. ಇವಾಗ ರಾಖಿ ಎಲ್ಲ ಕಟ್ಟಿ ಆಮೇಲೆ ನಮ್ಮ ಆಂಟಿನೂ ಕೂಡ ಮಾತಾಡಿಸ್ಕೊಂಡು ಇವಾಗ ಅಲ್ಲಿಂದ ನಾವು ಮತ್ತೆ ಮನೆಗೆ ಬರ್ತಾಯಿದ್ದೀವಿ. ನಮ್ಮನ್ನು ಬಿಡೋಕ್ಕೋಸ್ಕರ ಯಾವಾಗಲೂ ಅಜ್ಜಿ ಬರ್ತಾರೆ. ಒಂದಷ್ಟು ದೂರ ಆಟೋಗೆ ಹೋಗ್ತೀವಲ್ಲ, ಆಟೋ ಸ್ಟ್ಯಾಂಡ್ ಗಂಟ ಬರ್ತಾರೆ.
ಹೇಳ್ತಾರೆ ಅಕ್ಕಿ ಕಟ್ಟಿದ್ದು
ರಾಖಿ ಕಟ್ಟಿದ್ ಖುಷಿ ಆಯ್ತು.
ಆ ತಮ್ಮಂಗ್ ಕಟ್ಬೇಕಾಗಿತ್ತು, ಅಂದ್ರೆ ಅವ್ರ ಊರಲ್ಲಿ ಕಟ್ಟಿದೆ.
ಆ ತಮ್ಮನಿಗೆ ಕಳ್ಸಿದ್ದೀನಿ, ಈ ತಮ್ಮನಿಗೆ ಕಟ್ಟಿದೆ.
ಹ್ಯಾಪಿನಾ? ಸೊ ನೋಡಿದ್ರೆ ಗೈಸ್, ನಮ್ಮನೇಲಿ ರಕ್ಷಾಬಂಧನ ಎಷ್ಟು ಸ್ಪೆಷಲ್ ಅಂತ ಹುಡ್ಕೊಂಬಂದು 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 ರಾಖಿ ಕಟ್ಟೋದು.
ಈ ರಕ್ಷಾ ಬಂಧನ.
ಸೊ ನಾನು ತುಂಬಾ ಜನಕ್ಕೆ ರಾಖಿ ಕಟ್ಬೇಕಾಗಿತ್ತು, ಎಲ್ಲ ಬ್ಯುಸಿ ಇದ್ದಾರೆ, ಎಲ್ಲ ಗೌರಿ ಹಬ್ಬಕ್ಕೆ ಬರ್ತಾರೆ. ಸೊ ಅವಾಗ ಕೂಡ ರಾಖಿ ಕಟ್ಬೋದು. ಇವಾಗ ಯಾರೆಲ್ಲ ಸಿಕ್ಕಿದ್ರು ಅವ್ರಿಗೆಲ್ಲ ಕಟ್ಟಿದ್ದೀನಿ. ಇವಾಗ ಫಸ್ಟು ಮನೆಗೆ ಹೋಗ್ಬೇಕು.
ಮನೆಗೆ ಹೋಗ್ಬೇಕು.
ಸೊ ಆಟೋ ನೋಡೋಣ. ಎಸ್ ನೋಡಿ, ಈಗಷ್ಟೇ ಮನೆಗೆ ಬಂದ್ವಿ. ಆಟೋದಲ್ಲಿ ಗಾಡಿ ತೊಗೊಂಡೋಗಲ್ಲ, ಅಂದರೆ ಮಳೆ ಇರುತ್ತಲ್ವ, ಮತ್ತು ಅಮ್ಮ ನೆನೀತಾರೆ, ಸುಮ್ಮನೆ ಮಳೆಯಲ್ಲಿ ಯಾಕೆ ರಿಸ್ಕು ಅಂತ ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬಂದ್ವಿ. ಅಜ್ಜಿ ಮನೆ ಹತ್ರನಿಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಮ ಮಾಮೂರ್ ತೋಟದಲ್ಲಿ ಬೆಳ್ತಿರೋಂತಹ ನುಗ್ಗೆಕಾಯಿ ಮತ್ತು ಬಾಳೆಹಣ್ಣು ಕೊಟ್ಟರು. ಸೊ ಇಸ್ಕೊಂಡು ಬಂದ್ವಿ ಮನೆಗೆ. ಹೋದಾಗೆಲ್ಲ ಬೇಗ ಹೋಗ್ತೀರಾ ಅಂತಲೇ ಬೈತಾರೆ, ಅಂದರೆ ಇರೋದೇ ಇಲ್ಲ, ಊಟನೂ ಮಾಡಲ್ಲ, ಹಾಗೆ ಹೋಗ್ತೀರಾ ಅಂತ. ಬಟ್ ಟೈಮ್ ಅಡ್ಜಸ್ಟ್ ಆಗಬೇಕಲ್ಲ, ಸೊ ಹಾಗಾಗಿ ಬೇಗ ಬಂದ್ವಿ. ಗೈಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಯಾರೆಲ್ಲ ವಿಡಿಯೋ ನೋಡ್ತೀರಾ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಆರೈಕೆ ತುಂಬಾ ಇಂಪಾರ್ಟೆಂಟ್ ನನಗೆ. ಮತ್ತೊಮ್ಮೆ ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ಒಡ ಹುಟ್ಟೋರು ಮಾತ್ರ ಅಣ್ಣ ತಮ್ಮ ಆಗಬೇಕು, ಅಕ್ಕ ತಂಗಿ ಆಗಬೇಕು ಅಂತ ಏನಿಲ್ಲ. ಮನ್ಸಾರೆ ಯಾರನ್ನಾದ್ರೂ ಅಣ್ಣ ಅಥವಾ ತಂಗಿ ತಮ್ಮ ಅಂತ ಕರೆದ್ರೆ ಅದು ನಿಜವಾದ ಬಾಂಧವ್ಯ. ಅಣ್ಣ ಆದವನು ತಂಗಿಗೆ ಹಣ ಆಸ್ತಿ ಏನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅವಳು ಕಷ್ಟದಲ್ಲಿದ್ದಾಗ ಯಾರು ಬೆನ್ನಿಂದ ನಿಂತು ಅವಳಿಗೆ ಧೈರ್ಯ ತುಂಬ್ತಾರೆ, ಅವಳ ಕಷ್ಟದ ಜೊತೆ ನಿಲ್ತಾರೆ, ಅವರೇ ನಿಜವಾದ ಅಣ್ಣ. ಸೊ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಹ್ಯಾಪಿ ರಕ್ಷಾಬಂಧನ್. ಎಲ್ರಿಗೂ ದೇವರು ಆಯುಷ, ಆರೋಗ್ಯ, ಸಕಲ ಸಂಪತ್ತು, ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಕಾಯ್ತಾರೆ. Take care, bye, see you, love you all.